ಎಸ್ ಟಿ ಸಮುದಾಯದ ಅಭಿವೃದ್ಧಿಗೆ ಅಂತಂತ ಇಟ್ಟ ಇಟ್ಟ ಹಣವನ್ನ ನೂರಾರು ಕೋಟಿನ ಗುಳುಂ ಮಾಡಿದ್ರು. ಆ ಪ್ರಕರಣದಲ್ಲಿ ಸಚಿವನ ರಾ ನಾಗೇಂದ್ರ ಅವ್ರ ತಲೆದಂಡ ಆಗಿತ್ತು, ಮಾಜಿ ಸಚಿವರು. ಆ ನೂರಾರು ಕೋಟಿ ಯಾರ್ಯಾರ ಅಕೌಂಟ್ಗಾಯಿತು ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಅದ್ರಲ್ಲಿ ಪ್ರಕರಣ ಯಾವುದೋ ದಿಕ್ಕಿಗೆ ಹೋಗ್ತಾ ಇದಂಗಿತ್ತು. ಎಸ್ ಐ ಟಿ ಅಂತ ರಚನೆ ಮಾಡೋರು ಇವತ್ತಿನವ್ರಿಗೆ ನಾಗೇಂದ್ರ ಅವ್ರನ್ನ ವಿಚಾರಣೆಗೆ ಕರೆದಿಲ್ಲ, ನೋಟಿಸ್ ಕೊಟ್ಟಿಲ್ಲ ಅನ್ನೋದು ದೊಡ್ಡದು. ಇವತ್ತು ಬಿಜೆಪಿ ಪ್ರತಿಭಟನೆ ಮಾಡಿದ್ರು. ಪಕ್ಷದ ಕಾರ್ಯಕ್ರಮಗಳಿಂದಲೂ ಅವರು ದೂರವಾಗಿದ್ದಾರೆ ನಾಗೇಂದ್ರ. ಪ್ರಕರಣದ ಸಾಕ್ಷಿ ನಾಶ ಹಾಗೂ ಆರೋಪದ ಬೆದರಿಕೆ ಹಾಕಿದ ಪ್ರಕರಣದಲ್ಲಿ ನಾಗೇಂದ್ರಗೆ ಸಂಕಷ್ಟ ಎದುರಾಗಿದೆ. ಪ್ರಕರಣದ ತನಿಖೆಗೆ ಜಾರಿ ನಿರ್ದೇಶನಾಲಯ ಕಡೆ ಕೂಡ ಎಂಟ್ರಿ ಕೊಟ್ಟಿದೆ. ಇನ್ನು ಅಧೀಕ್ಷಕ ಚಂದ್ರಶೇಖರ್ ಡೆತ್ ನೋಟ್ನಲ್ಲಿ ಹೆಸರು ಬಂದಿದೆ. ಸಾಯಿ ತೇಜ ಎಂಬ ಆರೋಪಿಯನ್ನ ಎಸ್ ಐ ಟಿ ಅಧಿಕಾರಿಗಳು ಚನ್ನಗಿರಿಯಲ್ಲಿ ವಶಕ್ಕೆ ಪಡೆದಿದ್ದಾರೆ. ಸೊ ದೊಡ್ಡ ಹಗರಣ. ಎಸ್ ಟಿ ಸಮುದಾಯದ ಅಭಿವೃದ್ಧಿಗೆ ಇರ್ತಕ್ಕಂಥ ಹಣವನ್ನ ಗುಳುಂ ಮಾಡಿ ನೂರಾರು ಕೋಟಿನ ಆ ಪ್ರಕರಣ ದೊಡ್ಡ ಮಟ್ಟಕ್ಕೆ ಇದಾಯಿತು. ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ್ರು, ಅದರ ವಿಚಾರಣೆನೇ ಮಾಡ್ತಾ ಇಲ್ಲ, ನೆಗ್ಲೆಕ್ಟ್. ಸೊ ಇದು ಇನ್ನೇನಾಗತ್ತೆ ಅಂತ ಕಾದ್ ನೋಡ್ಬೇಕಿದು ನಡೀತಿದೆ. ಸಿ ಬಿ ಐನಲ್ಲಿ ಕೂಡ ಇದೆ ಇದು ಪ್ರಕರಣ. ಯಾಕಂದ್ರೆ ಯೂನಿಯನ್ ಬ್ಯಾಂಕ್ ಅವರಲ್ಲಿ ದೂರು ಕೊಟ್ಟಿದ್ರು, ಆ ಸಂಬಂಧಪಟ್ಟ ಪ್ರಕರಣ ದಾಖಲಾಗಿದೆ. ನಾಗೇಂದ್ರ ಬಂಧನ ಆಗತ್ತೆ ಅನ್ನೋ ಚರ್ಚೆಗಳಿದೆ, ಆದ್ಮೇಲೆ ನೋಡ್ಬೇಕಷ್ಟೇ. ಬಟ್ ಇದು ಸೀರಿಯಸ್ ಪ್ರಕರಣ. ಅಕೌಂಟ್ ಥ್ರೂ ಭ್ರಷ್ಟಾಚಾರ ನಡೆದಿರೋದು. ವಿಜೇಂದ್ರ ಅವರು, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಇದರ ಪ್ರಸ್ತಾಪ ಮಾಡ್ತಾವ್ರೆ. ಅವರು ಇಂಥದ್ದೇ ವಿಚಾರದಲ್ಲಿ ಒಂದಷ್ಟು ಬಹಳಷ್ಟು ಫೇಸ್ ಮಾಡಿದ್ದಾರೆ ದಶಕದ ಹಿಂದೆ. ಮುಂದಕ್ಕೆ ಹೋಗೋಣ. ಹಾಸನ ಅಶ್ಲೀಲ ವಿಡಿಯೋ ಪ್ರಕರಣ, ಪ್ರೀತಮ್ ಗೌಡಗೆ ಹೈಕೋರ್ಟ್ ರಿಲೀಫ್. ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರು ಅಶ್ಲೀಲ ವಿಡಿಯೋಗಳನ್ನ ಹಂಚಿಸಿದ್ದು, ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಆ ವಿಡಿಯೋಗಳನ್ನ ಹಂಚಿಸಿದ್ದು ಪ್ರೀತಮ್ ಗೌಡ ಅನ್ನೋ ಲೆಕ್ಕಾಚಾರಗಳು. ಆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ಆಯಿತು. ಅದಕ್ಕೆ ಪ್ರಕರಣದಲ್ಲಿ ಪ್ರೀತಮ್ ಗೌಡರು ಎಫ್ ಐ ಆರ್ ಆಗಿತ್ತು ಅವ್ರ ವಿರುದ್ಧ. ಈಗ ಅವ್ರಿಗೆ ರಿಲೀಫ್ ಸಿಕ್ಕೈತೆ. ತಮ್ಮ ಮೇಲೆ ಯಾವುದೇ ಆರೋಪವಿಲ್ಲದಿದ್ದರೂ ಕೇಸ್ ದಾಖಲಿಸಲಾಗಿದೆ ಅಂತ ಎಫ್ಐಆರ್ ಪ್ರಶ್ನಿಸಿ ಪ್ರೀತಮ್ ಗೌಡ ಪರ ವಕೀಲರು ಅರ್ಜಿ ಸಲ್ಲಿಸಿದ್ರು. ಈ ಬಗ್ಗೆ ವಿಚಾರಣೆ ನಡೆಸಿರುವ ಕೋರ್ಟ್ ಪ್ರೀತಮ್ ಗೌಡರನ್ನ ಬಂಧಿಸದೆ ತನಿಖೆ ಮುಂದುವರಿಸಲು ಎಸ್ಐಟಿಗೆ ಸೂಚನೆ ನೀಡಿದೆ. ಪ್ರೀತಮ್ ಗೌಡ ವಿರುದ್ಧ ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಎ, ಮುನ್ನೂರ ಐವತ್ನಾಲ್ಕು ಡಿ, ಮುನ್ನೂರ ಐವತ್ನಾಲ್ಕು ಬಿ, ಐನೂರ ಆರು ಹಾಗೂ IT ಕಾಯ್ದೆಯಡಿ ಪ್ರಕರಣ ದಾಖಲಾಗಿತ್ತು. ಪ್ರಜ್ವಲ್ ರೇವಣ್ಣ ರೆಕಾರ್ಡ್ ಮಾಡಿದ್ದಾರೆ, ನಟಿಸಿದ್ದಾರೆ ಎನ್ನಲಾದ ಆ ವಿಡಿಯೋಗಳನ್ನ ಹಾಸನ್ ತುಂಬ ಹಂಚಿಸಿದ್ದು ಪ್ರೀತಮ್ ಗೌಡ ಅಂಡ್ ಟೀಮ್ ಅಲೆ ಅಂತ ಆರೋಪ. ಆ ಟೀಮ್ ಅವ್ರನ್ನಾಲೆ ಒಳಗಡೆಗೆ ಹಾಕಿದ್ರು. ಪ್ರೀತಮ್ ಗೌಡರನ್ನ ಟಚ್ ಮಾಡಿರಲಿಲ್ಲ, ಬಟ್ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಬಂಧಿಸದೆ ವಿಚಾರಣೆ ಮಾಡಿ ಅಂತ ತಿಳಿಸಿದ್ದಾರೆ. ಆರೋಪ ಸಾಬೀತಾದರೆ ನಂತರ ಬಂಧಿಸ್ಬೋದನ್ನು ಗೊತ್ತಿಲ್ಲ. ಸದ್ಯಕ್ಕೆ ಇವತ್ತಿಗೆ ರಿಲೀಫ್ ಸಿಕ್ಕಿದೆ ಪ್ರೀತಮ್ ಗೌಡ್ರಿಗೆ. ಇನ್ನು ಬಿ ಎಸ್ ವೈ ವಿರುದ್ಧದ ಪೋಕ್ಸೋ ಕೇಸ್, ಯಡಿಯೂರಪ್ಪ ಅವರ ಮಧ್ಯಂತರ ಜಾಮೀನು ವಿಸ್ತರಣೆ ಬಹಳ ದುರಂತ. ಯಡಿಯೂರಪ್ಪ ಅವರ ರಾಜಕೀಯ ಸಂಧ್ಯಾ ಕಾಲದಲ್ಲಿ ಮನೇಲಿ ಮೊಮ್ಮಕ್ಕಳು ಮರಿಮಕ್ಕಳು ಜೊತೆ ಆಟ ಆಡೋ ಟೈಮಲ್ಲಿ ಈ ರೀತಿ ಆರೋಪಕ್ಕೆ ಗುರಿಯಾಗಿದ್ದಾರೆ. ಜೊತೆಗೆ ಅವರಿಗೆ ಜಾಮೀನು ಸಿಕ್ಕಿತ್ತು. ಈಗ ಮಧ್ಯ ಮತ್ತಷ್ಟು ರಿಲೀಫ್ ಸಿಕ್ಕಿದೆ. ಮಧ್ಯಂತರ ಜಾಮೀನು ವಿಸ್ತರಣೆ ಮಾಡಿ ಹೈಕೋರ್ಟ್ ಆದೇಶ ಕೊಟ್ಟಿದೆ. ನಿನ್ನೆಷ್ಟೇ ಯಡಿಯೂರಪ್ಪ ಸೇರಿ ನಾಲ್ವರ ವಿರುದ್ಧ ಸಿಐಡಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಿತ್ತು. ಇಂದು ಅರ್ಜಿಯ ವಿಚಾರಣೆ ನಡೆಸಿದ ಹೈಕೋರ್ಟ್ ಮಧ್ಯಂತರ ಜಾಮೀನು ವಿಸ್ತರಣೆ ಮಾಡಿ ಮುಂದಿನ ವಿಚಾರಣೆಯನ್ನು ಎರಡು ವಾರ ಮುಂದೂಡಿದೆ. ಅಲ್ಲದೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಕ್ಷೇಪಣೆ ಸಲ್ಲಿಸಲು ಸಿಐಡಿ ಎಸ್ಪಿಪಿಗೆ ಸೂಚನೆಯನ್ನು ನೀಡಿದೆ. ಯಡಿಯೂರಪ್ಪ ಅವರ ರಾಜಕೀಯ ಜೀವನದಲ್ಲಿ ಅವರು ಭ್ರಷ್ಟಾಚಾರ ಪ್ರಕರಣದಲ್ಲಿ ಜೈಲಿಗೆ ಹೋಗಿದ್ದು ಒಂದು ಕಪ್ಪು ಚುಕ್ಕೆ ಆದರೆ ಅದಕ್ಕಿಂತ ದೊಡ್ಡ ಮಟ್ಟಿಗಿನ ಹಿನ್ನಡೆ ಮುಜುಗರ ಈ ಪ್ರಕರಣ ಅಂದರೆ ತಪ್ಪಾಗಲ್ಲ.